ಅಯ್ಯೋ.
ಏನು ನಿನಗ ಬಡ್ಸದ ಅಂದ್ರ ಅನ್ನ ಅನ್ನೇನ
ಅಯ್ಯೋ.
ಏನು ಬರ್ತಲಿ ಅಪ್ಪ ಅವು ಕಣ್ಣು ಮ್ಯಾಗ ಬರುವ ನೆನಪಪ್ಪ. ಅಲ್ಲ
ಹೋಳಿಗೆ ಬಡಿಸಿದ್ರಲ್ಲ,
ಮ್ಯಾಲ ಕೋಸಾಂಬ್ರಿ ಕೋಸಾಂಬ್ರಿ ಬಿಡಿಸಿದ್ರು ನೋಡ್ಲಿ ಅಪ್ಪ. ಎಲ್ಲಿ ಬೇಕಾದಲ್ಲಿ ಅವ್ವ ಯವ್ವ.
ಅದ್ರ ಜೋಡಿ ಹಿಂಡಿ.
ಹಿಂಡಿ ಎಲ್ಲ ಎಲ್ಲಾ ಕಡೆ ಉರಿಯಾಕತ್ತೈತಿ. ಹಿಂಡಿ ಹಿಂಡಿ. ನಾ ಯಾಕಡೆ ಬಾಳಿ ಯವ್ವ ರಾಂಡಿ ನಂಗಾತ್ ನನಗೆ ಬ್ಯಾಡಪ್ಪ.
ಅದಕ್ಕ ಮರ
ಇಲ್ಲೋಡ ಆ ತುಪ್ಪ ಅಂದ್ರ ಆ ತುಪ್ಪ
ಯಾಕಲ್ಲಕ್ಕೂ ಇಂಥ ಕೆಲಸಕ್ಕೆ ನಾನು ಕರೆಯಬೇಡ.
ಹೆಂಗ ನನಗೆ ಹೇಳ್ಬೇಕು ನನಗೆ ತಿಳಿವಲ್ದಿಪ್ಪ. ಮನುಷ್ಯನ ಗುಂಗ ನೋಡ ಪಟಕ್ ಬಂದು ಮುಂದೆ ಬಳಕೈತಿ.
ನಡಿಯಪ್ಪ ಹೋಗುನು ನಡಿ. ಏಟ ಮೇಯಾಕ ಏಟ ಒತ್ತಿಸ್ಕೊಂಡ ಮಸಾಜ್ ಮಾಡ್ಕೊಂಡ್ ಬರೋಣ ನೋಡಿ.
ಎಲ್ಲೇರ ಮಸಾಜ್ ಮಾಡ್ಕೊಂಡ್ ಬರೋಣ.
ಬಂದ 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 ಬಂದ. ನೀನ ನಾ ಅವನ್ನ ತಿಳಿದು ನಿನಗೆ ಹೊಡೆದ್ ಬಿಟ್ಟೆ.
ಏನ್ ಮಾಡಿ ನಾನು ಇದ್ದದ್ದು ಒಂದು ನಡ ಮುರಿದು ಬಿಟ್ಟೆ ಅಲ್ಲ ಮಾಡಿ ಮುರಿದು ಬಿಟ್ಟೆ. ನೋಡಿ ಬಡಿಬಾರ್ದ ಮಾಡಿ ಎಲ್ಲಿ ಬಡಿದು ನಾ ಮನೆಗೆ ಹೋಗಿ ಚೆಕ್ ಮಾಡ್ಕೋಬೇಕಾತ. ಹಂಗಾತ್ ನಾನು ಪರಿಸ್ಥಿತಿ ಮಾಡಿ.
ಅಂತೂ ಮಕ್ಕಳಿಗೆ ಬುದ್ಧಿ ಗೊತ್ತಿಲ್ಲ, ಇನ್ನೊಮ್ಮೆ ತಂಟೆಗೆ ಬರಂಗಿಲ್ಲ ಅವರು.
ಬಂತ ಇನ್ನೊಂದು ಸಾಧು ಸಂತರಂತೆ ಇಂಥ ಮಾಲೆ ಹಾಕೊಂಡು ಸ್ವಾಮಿಗಳಿಗೆ ಬುದ್ಧಿ ಕಲ್ಸಾಕ ನೀ ಗಟ್ಟಿ ಹಂಗೆ ಕಲ್ಸೇ ಬಿಟ್ಟೆ ಮಾಡಿ ಕಲ್ಸೇ ಬಿಟ್ಟೆ.
ಅಲ್ಲ, ದೊಡ್ಡ ದೊಡ್ಡ ಮಠದಾಗ ಬಂದು ಕುಂದ್ರಾಗ ನೀ ಹತ್ತಂದ್ರೆ ಎಬ್ಬಿಸಿ ಬಿಡ.
ಹಾ ಹೌದು, ಇಂದ ಅನುಕೂಲ ಆಗೈತೆ. ನಡಿ ಹೋಗೋಣ ಬಂದ್ರ.
ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ರಾತ್ರಿ ಪೂರ ಬರ್ತಾಳ ಮನಸ್ಸಿನ್ಯಾಗ, ಅವಾಗ ಬಿಸಾಳು ಹುರುಪಿನಾಗ, ಅವಾಗ ಬಿಸಾಳು ಹುರುಪಿನಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಅವಾಗ ಬಿಸಾಲು ಹುರುಪಿನಾಗ, ರಾತ್ರಿ ಪೂರ ಬರ್ತಾಳ ಕನಸಿನ್ಯಾಗ, ಅವಾಗ ಬಿಸಾಲು ಹುರುಪಿನಾಗ.
ಮಾಡು ಮತ್ತೆ ಯಾಕೋ ಶಕಿಲ ಬಂದ್ ನೋಡಪ್ಪ ಇಲ್ಲಿ.
ಏ ಹೌದು, ಒಬ್ಬಕ್ನ ಯಾಕೆ ಬಂದಳಕಿ? ಬರ್ಬೇಕಾದ್ರ ಅವ್ರ ಅಣ್ಣನಿಗೆ ಅಪ್ಪನ ಕರ್ಕೊಂಡ್ ಬಾ ಅಂತ ಹೇಳಿದ್ವಿ. ಯಾಕವಾ ಒಬ್ಬಾಕಿನೇ ಬಂದೆಲ್ಲ? ಯಾಕೆ ನಿಮ್ಮ ಅಪ್ಪನು ಬರ್ಲಿಲ್ಲ, ನಿಮ್ಮ ಅಣ್ಣನೂ ಬರ್ಲಿಲ್ಲನ?
ಅವರೆಲ್ಲ ನನ್ನ ಪಾಲಿಗೆ ಸತ್ತು ಹೋಗಿದ್ದಾರಮ್ಮ. ನಾನು ಇದ್ದು ಸತ್ತಂತೆ ಅಂತ ಹೊರಟಿದ್ದೇನೆ.
ಇಲ್ಲ ಬಿಡವ, ಅವ್ರು ಬರ್ಲಿಲ್ಲ ಏನಾತ, ನಾವಿಬ್ರು ಬರ್ತೀವಂತ. ನಿನ್ನ ಗಂಡನ ಬುದ್ಧಿ ಹೇಳಿ ನಿನಗೊಂದು ಗತಿ ಹಚ್ಚಿ ಬರ್ತೀವಿ.
ಅಳುವ ಶಕಿಲವ್ವ, ಇಂಥ ರಗಡಿದ ವಿಶಾಲ ಜಗತ್ನಾಗ ಸುಸೈಡ್ ಹೆಣ್ಮಕ್ಳು ಮಾಡ್ಕೋಬಾರ್ದವ. ಇಂಥ ಕೆಲಸ ಗಂಡ ಮಕ್ಳು ಮಾಡ್ಕೋಬೇಕ.
ಏನಂತ ಬಂದು ಬುದ್ಧಿ ಹೇಳ್ತೀಯವ್ವ? ಇಸ್ಪೇಟ್ ಆಡುವ ಹೊತ್ನಾಗ ಪೊಲೀಸರು ಅವ್ರನ್ನ ಹಿಡ್ಕೊಂಡು ಹೋಗಿದ್ದಾರೆ. ಮನೆ ಮಾಲೀಕರು ಈ ಮಾತನ್ನ ತಿಳಿಸಿದ್ರು. ಅದಕ್ಕೆ ಜೀವನ ಬೇಸತ್ತೆ ನಾನು ಹೊರಟಿದ್ದೇನೆ.
ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲ ರಂಜಿತ್ ಅಪ್ಪರಿಗೆ ಪೊಲೀಸರು ಹೇಳ್ಕೊಂಡು ಹೋಗ್ಯಾರ. ಯಾವಾಗ ನೀವು?
ಸಂಜೆ ಹೊತ್ತಿನಲ್ಲಿ ಹಿಡ್ಕೊಂಡು ಹೋಗಿದ್ದಾರಂತೆ. ಅವ್ರು ಬರೋದಕ್ಕೆ ಇನ್ನೂ ಒಂದು 6 ತಿಂಗಳು ಆಗುತ್ತೆ, 6 ತಿಂಗಳವರೆಗೂ ಶಿಕ್ಷೆ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾನು ಹುಟ್ಟಿದ ಮನೆಯಲ್ಲಂತೂ ನನಗೊಂದು ಹಿಡಿ ಅನ್ನನೂ ಸಿಗ್ಲಿಲ್ಲ. ಅಂದ ಮೇಲೆ ಈ ಜೀವ ಬದುಕಿದ್ದಾದ್ರೂ ಏನು ಪ್ರಯೋಜನ? ನಾನು ಸಾಯೋದೇ ಒಳ್ಳೇದಲ್ವೇ?
ಯವ್ವ, ಅಂತ ಕೆಲಸ ಮಾತ್ರ ಮಾಡಕ್ ಹೋಗ್ಬೇಡ. ಹಗಲೆಲ್ಲ ಹುಟ್ಟಿ ಬರಾಕ ಇದೇನು ಹುಲ್ಲು ಜನ್ಮ ಅಂತ ತಿಳ್ಕೊಂಡೇನ?
ಅಯ್ಯೋ, ಆ ಹುಲ್ಲು ಜೀವನಕ್ಕಿಂತಲೂ ಕಡಿಯಾಗಿ ಹೋಗಿದೆ ನನ್ನ ಬಾಳು. ಅಂದ ಮೇಲೆ ನಾನು ಯಾಕಮ್ಮ ಬದುಕಿರ್ಬೇಕು? ಅನ್ನ ಸಿಗದ ಮೇಲೆ ಬದುಕಿದ್ದು ಏನು ಪ್ರಯೋಜನ?
ಅವ್ರಂತಾರವ ಯವ್ವ ನಿನ್ನ ತಂದೆ ತಾಯಿಗಳು. ಅಲ್ಲ, ನಿನ್ನ ತವ್ರ ಮನ್ಯಾಗ ಒಂದು ತುತ್ತು ಅನ್ನ ನೀರು ಕೊಟ್ಟಿಲ್ಲ.
ಅಲ್ಪ ನೀ ಏನ್ ಚಿಂತೆ ಮಾಡ್ಬೇಡ ಯವ್ವ, ನಮ್ಮ ಮನೆಗೆ ಬಾ, ನಾವು ಕರ್ಕೊಂಡು ಹೋಗ್ತೀವಿ, ನೀನು ಆರಾಮ್ ನಮ್ಮ ಮನ್ಯಾಗ ಇರುವಂತೆ.
ಬೇಡಪ್ಪ, ಏನು ಸಂಬಂಧವಿಲ್ಲದ ನಿಮ್ಮ ಜೊತೆ ಇದು ನಿಮಗೆ ತೊಂದರೆ ಕೊಡೋದಕ್ಕೆ ನನ್ನ ಮನಸ್ಸು ಒಪ್ಪುತ್ತಾ ಇಲ್ಲ.
ನೋಡುವ ತಂಗಿ, ನೀ ಏನಾರ ನನ್ನ ಗಂಡನ ಮಾತು ಕೇಳ್ದ ಹೋದ್ರ ನಿನಗ ನನ್ನ ಆಣೆ ಐತಿ ನೋಡು.
ಯಾವ ಜನ್ಮದಲ್ಲಿ ನೀನು ನನಗೆ ತಾಯಿಯಾಗಿದ್ದೀಯೇನೋ ಗೊತ್ತಿಲ್ಲ. ಹೆತ್ತ ತಾಯಿಗಿಂತಲೂ ಪ್ರೀತಿ ವಾತ್ಸಲ್ಯ ತೋರಿಸ್ತಾ ಇದ್ದೀಯೆ. ಆಯ್ತು, ನಿಮ್ಮ ಮಾತಿನಂತೆ ನಿಮ್ಮ ಮನೆಗೆ ಬರ್ತೀನಿ. ಆದ್ರೆ ನೀವು ನನ್ನ ಮಾತು ಕೇಳಿದ್ರೆ ಮಾತ್ರ ನಿಮ್ಮೊಡನೆ ಬರ್ತೀನಿ.
ಆಯ್ತು, ನಿಂದ ಯಾವ ಮಾತಂತ ಹೇಳು, ನಾವು ಯಾವುದು ತಪ್ಪಂಗಿಲ್ಲ.
ಇಲ್ಲ, ನಿಮ್ಮ ಮನೆಯಲ್ಲಿ ಪುಕ್ಕಟ್ಟೆಯಾಗಿ ಊಟ ಮಾಡಲು ನನ್ನ ಮನಸ್ಸು ಒಪ್ತಾ ಇಲ್ಲ. ಅದಕ್ಕೆ ನಿಮ್ಮ ಉದ್ಯೋಗ ನನಗೂ ಕಲಿಸ್ಕೊಟ್ರೆ ನಾನು ಉಪಜೀವನ ಮಾಡ್ಕೊಂಡು ಬದುಕ್ತೀನಿ.
ಬ್ಯಾಡವಾ, ಬ್ಯಾಡ ತಂಗಿ ಬ್ಯಾಡ. ನಮ್ಮದು ಕಸಬು ಕೀಳು ಜಾತಿ ಕಸಬಮ್ಮ, ನೀ ಅದನ್ನ ಮಾಡೋದು ಬ್ಯಾಡವಾ ತಂಗಿ, ಬ್ಯಾಡ.
ಹಾಗಾದ್ರೆ ನಾನು ಮಾತ್ರ ನಿಮ್ಮ ಮನೆಗೆ ಬರೋದಿಲ್ಲ. ನನ್ನ ಪಾಡಿಗೆ ನಾನು ಹೊರಟೋಗ್ತೀನಿ.
ಹಂಗ ಮಾಡಕ್ ಹೋಗ್ಬೇಡವ. ಆಯ್ತು, ನೀ ಅಂದಂಗ ನಾವೇನ್ ಕೆಲಸ ಮಾಡ್ತೀವೋ ಅದನ್ನ ಮಾಡ್ಬೇಕು, ಆಯ್ತಾ?
ಬರೀ ಮಾತಾಡ್ಕೋತ ಕುಂದಿರ್ತು. ಹುಡುಗಿ 3 ದಿನ ಆತ ಊಟಿಲ್ಲ. ನಡಿಯಟ್ಟ ಕರ್ಕೊಂಡೋಗಿ ಏನಾರ ಬಡ್ಸುವಂತೆ ಪಾಪ.
ಆಯ್ತು ಬಾರವ, ಊಟ ಮಾಡೋಣ.